Thank you Jesus, praise Jesus, hallelujah, hallelujah, hallelujah. ತಂದೆಯೇ, ಈ ದಿನ ಈ ಒಂದು ಆದ ಸಮಯವನ್ನು, ಈ ಒಂದು ಭಾಗ್ಯವನ್ನು ನನಗೆ ದಯಪಾಲಿಸಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಪವಿತ್ರಾತ್ಮರೇ, ನೀವೇ ನನ್ನ ಮನಸ್ಸಿನಲ್ಲಿಯೂ ನನ್ನ ನಾಲಿಗೆಯಲ್ಲೂ ನಿಂತು ನೀವೇ ನನಗೆ ಸಹಾಯ ಮಾಡುತ್ತಿರುವುದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಮೃತ್ಯುಂಜಯರಾದ ಪ್ರಭು ಯೇಸುವೇ, ನಿಮಗೆ ಸ್ತೋತ್ರಪ್ಪ. ಪಾಪ ಮರಣವನ್ನು ಜಯಿಸಿ ಮೃತ್ಯುಂಜಯರಾದ ಪ್ರಭು ಯೇಸು, ನಮ್ಮ ಪ್ರಭು ಯೇಸು ಕ್ರಿಸ್ತರು ಮರಣವನ್ನು ಗೆದ್ದು ಮರಣವನ್ನು ಜಯಿಸಿ ಪುನರುತ್ಥಾನಗೊಂಡಿರುವುದು ವಿಶ್ವಾಸಿಗಳಾದ ನಮಗೆಲ್ಲರಿಗೂ ಕೂಡ ಒಂದು ಅತಿಯಾದ ಆನಂದವನ್ನ, ಸಂತೋಷವನ್ನ ತಂದುಕೊಡುವಂಥದ್ದು. ಪ್ರಭು ಯೇಸು ಪುನರುತ್ಥಾನ ಹೊಂದಿದ ದಿನವನ್ನು ನಾವೆಲ್ಲರೂ ಕೂಡ ಕೊಂಡಾಡುವಂಥದ್ದು, ಅವರ ಒಳ್ಳೆಯತನವನ್ನು ಕೊಂಡಾಡುವಂಥದ್ದು. ಪ್ರಭು ಯೇಸು ಶಿಲುಬೆಯಲ್ಲಿ ಮರಣವನ್ನು ಹೊಂದಿ ಒಂದು ವೇಳೆ ಪುನರುತ್ಥಾನಕ್ಕೆ ಒಪ್ಪಿಕೊಳ್ಳದೆ ಹೋಗಿದ್ರೆ ನಮ್ಮ ಪಾಪಗಳು ಕ್ಷಮಿಸಲ್ಪಡ್ತಾ ಇದ್ವು. ಆದರೆ ನಮ್ಮ ಯಾವ ಕಾರಣಕ್ಕೂ ನಾಶ ಆಗ್ತಾ ಇರ್ಲಿಲ್ಲ. ಪಾಪದ ಮೇಲೆ ನಾವು ಜಯವನ್ನು ಅನುಭವಿಸಲಿಕ್ಕೆ ಸಾಧ್ಯವಾಗ್ತಾ ಇರ್ಲಿಲ್ಲ. ಯಾಕೆಂದ್ರೆ ಬೈಬಲ್ ಹೇಳ್ತದೆ, ಯೇಸು ನಮಗೋಸ್ಕರ ಈ ಲೋಕವನ್ನು ಜಯಿಸಿದ್ದಾರೆ. ಪ್ರಭು ಯೇಸು ಪಾಪ ಮತ್ತು ಮರಣವನ್ನು ಜಯಿಸಿರುವಂತದ್ದು ನಮಗೋಸ್ಕರ. ಹಲ್ಲೆಲೂಯಾ. ಅದಕ್ಕಾಗಿ thank you Jesus. ಪ್ರಭು ಯೇಸು ಪುನರುತ್ಥಾನಗೊಂಡಂತ ಆ ದಿನದಲ್ಲಿ ವಿಶೇಷವಾಗಿ ನಮ್ಮನ್ನು ಪ್ರಭು ಯೇಸುವಿನ ಪುನರುತ್ಥಾನದ ಕಾರ್ಯವನ್ನು ನಾವು ಕೊಡುವಂಥದ್ದು, ಕೊಂಡಾಡುವಂಥದ್ದು ನಮಗೆ ದೇವರು ನೀಡುವಂತ ಒಂದು ಅತ್ಯುತ್ತಮವಾದಂತ ಒಂದು ಅವಕಾಶವಾಗಿರುವಂಥದ್ದು. ಹಲ್ಲೆಲೂಯಾ. ಯಾರಾದರೂ ನಾವು ಬೈಬಲಲ್ಲಿ ಓದಿರುತ್ತೇವೆ, ಯಾರಾದರೂ ಒಂದು ಸಂದಿಗ್ಧ ಪರಿಸ್ಥಿತಿಯಿಂದ ನಮಗೆ ಬಿಡುಗಡೆಯನ್ನು ಈ ಇಡೀ ಭೂಲೋಕದಲ್ಲಿ ಯಾರೂ ಸಹಾಯ ಮಾಡಲು ಸಾಧ್ಯವಿಲ್ಲದನ್ನ ಪ್ರಭು ಯೇಸು ನಮಗೆ ಮಾಡಿದ್ದಾರೆ. ದೇವರು ಮಾಡಿರುವಂತ ಉಪಕಾರವನ್ನು ಮತ್ತೆ ಮತ್ತೆ ಜ್ಞಾಪಿಸಿಕೊಂಡು ಅವರು ಮಾಡಿರುವಂತ ತ್ಯಾಗವನ್ನು, ಬಲಿಯನ್ನು, ಪುನರುತ್ಥಾನವನ್ನು ಮತ್ತೆ ಮತ್ತೆ ಜ್ಞಾಪಕಕ್ಕೆ ತಂದುಕೊಂಡು ನಾವು ಮೆಲುಕು ಹಾಕುವಂಥದ್ದು ಖಂಡಿತವಾಗಿಯೂ ಎಲ್ಲದಕ್ಕಿಂತಲೂ ಒಳ್ಳೆಯ ಕಾರ್ಯವಾಗಿದೆ. ಪ್ರಭು ಯೇಸು ಮರಣವನ್ನು ಜಯಿಸಿ ಗೆದ್ದು ಬಂದಂತ ಪುನರುತ್ಥಾನದ ಭಾನುವಾರ ದಿನ ಯಾತಕ್ಕಾಗಿ ವಿಶೇಷತೆ ಆ ದಿನ ಮರಣವು ವಿಷಕೊಂಡಿಯನ್ನು ಕಳೆದುಕೊಂಡ ದಿನವಾಗಿದೆ. ಏ ಮರಣವೇ, ನಿನ್ನ ವಿಷಕೊಂಡಿಯಲ್ಲಿ ಪಾಪದ ಸಂಬಳ ಬಂದು ಮರಣ. ಆ ಮರಣವು ನಮ್ಮ ಮೇಲಿನ ಅಧಿಕಾರವನ್ನು ಕಳೆದುಕೊಂಡ ದಿನವಾಗಿದೆ. ಆ ದಿನ ಪ್ರಭು ಯೇಸು ಕ್ರಿಸ್ತರು ನಮಗೋಸ್ಕರ ಮರಣವನ್ನು ಜಯಿಸಿ ಗೆದ್ದು ಬಂದಿರುವುದರಿಂದ ಆ ಮರಣ ನಮ್ಮ ಮೇಲೆ ಏನು ದೊರೆತನ ಮಾಡ್ತಾ ಇತ್ತು, ಆ ಮರಣವು ನಮ್ಮನ್ನು ಪದೇ ಪದೇ ಕುಟುಕಿ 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 ನಮ್ಮನ್ನು ಸದಾ ಕಾಲ ಭಯದ ಹಾದಿಯಲ್ಲಿ ಮುನ್ನಡೆಸುತ್ತಿದ್ದಂತ ಆ ವಿಷಕೊಂಡಿ ಆ ದಿನ ಸಂಪೂರ್ಣವಾಗಿ ನಾಶವಾಗಿರುವಂತ ದಿನವಾಗಿದೆ. ಹಲ್ಲೆಲೂಯಾ. ವಿಶ್ವಾಸಿಗಳಾದ ನಾವು ಶುಭ ಶುಕ್ರವಾರದಂದು, ಗುಡ್ ಫ್ರೈಡೆ ದಿನದಂದು ಶಿಲುಬೆ ಮೇಲೆ ನಮಗೋಸ್ಕರ ರಕ್ತ ಸುರಿಸಿದಂತ ಪ್ರಭು ಯೇಸುವಿನ ಗಮನವನ್ನ ಕೇಂದ್ರೀಕರಿಸುತ್ತೇವೆ. ನಾವು ಶಿಲುಬೆಯ ಕಡೆ ಗಮನವನ್ನು ಕೇಂದ್ರೀಕರಿಸುವುದು ತುಂಬಾ ಮುಖ್ಯವಾದದ್ದು. ಆ ಶಿಲುಬೆಯ ಕಡೆ ನಮ್ಮ ಗಮನವನ್ನು ಕೇಂದ್ರೀಕರಿಸುವಂಥದ್ದು ತುಂಬಾ ಮುಖ್ಯವಾದದ್ದು. ನಮ್ಮೆಲ್ಲರ ಪಾಪದ ನಿವಾರಣೆಗಾಗಿ, ಪಾಪದ ವಿಮೋಚನೆಗಾಗಿ ಪ್ರಭು ಯೇಸು ತನ್ನ ಪರಿಶುದ್ಧವಾದ ಅಮೂಲ್ಯವಾದ ರಕ್ತವನ್ನು ಸುರಿಸಿದ್ದಾರೆ. Praise God. ಪ್ರಭು ಯೇಸು ಈ ಲೋಕಕ್ಕೆ ಬಂದಿದ್ದು ತಂದೆಯ ಯೋಜನೆಯನ್ನು, ತಂದೆಯ ಉದ್ದೇಶವನ್ನು, ತಂದೆಯ ಬಯಕೆಯನ್ನು ಈಡೇರಿಸಲಿಕ್ಕಾಗಿ. ತಂದೆಯ ಯೋಜನೆ, ತಂದೆಯ ಉದ್ದೇಶ, ತಂದೆಯ ಬಯಕೆ ಶಿಲುಬೆಯ ಮೇಲೆ ಅದನ್ನು ಈಡೇರಿಸಿದ್ದು ಮಾತ್ರವಲ್ಲ, ನಮ್ಮ ಪಾಪಗಳು ವಿಮೋಚನೆಗೊಳ್ಳುವುದು ಮಾತ್ರವಲ್ಲ, ಆದಾಮ್ ಮತ್ತು ಹವ್ವಳು ಅನುದಿನವೂ ಕೂಡ ತಮ್ಮ ತಂದೆಯೊಂದಿಗೆ ಆನಂದ ಪಡುತ್ತಿದ್ದಂತ ಆ ದೇವರ ಪ್ರಸನ್ನತೆಯ ಆ ಒಂದು ಸ್ಥಾನಕ್ಕೆ, ಆ ಒಂದು ಜಾಗಕ್ಕೆ ಮತ್ತೆ ನಮ್ಮನ್ನು ಹಿಂದಿರುಗಿ ಮರಳಿ ಕರೆದುಕೊಂಡು ಹೋಗುವಂತದ್ದಾಗಿತ್ತು ಮುಖ್ಯವಾದ ಯೋಜನೆ. Thank you Jesus. ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿದ್ದು ಮತ್ತು ನಮ್ಮ ಪಾಪದ ನಿವಾರಣೆಗಾಗಿ ವಿಮೋಚನೆ ಪರಿಶುದ್ಧವಾದ ರಕ್ತವನ್ನು ಸುರಿಸಿದ್ದಾರೆ ಪ್ರಭು ಯೇಸು ಶಿಲುಬೆಯ ಮೇಲೆ. ಏನು ರಕ್ತವನ್ನು ಸುರಿಸಿದ್ರು, ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿದ್ದು ಮತ್ತು ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡಿದ್ದು ಒಂದು ಭಾಗವಾದರೆ, ಮತ್ತೊಂದು ಭಾಗ ಏನು ಅಂತಂದ್ರೆ, ಆದಾಮ್ ಮತ್ತು ಹವ್ವಳು ಪ್ರತಿದಿನವೂ ಕೂಡ ತಂದೆಯ ಪ್ರಸನ್ನತೆಯಲ್ಲಿ, ಆ ಏದೇನ್ ತೋಟದಲ್ಲಿ ತಂದೆಯ ಅನ್ಯೋನ್ಯತೆಯಲ್ಲಿ ಏನು ಆನಂದ ಪಡ್ತಾ ಇದ್ರು, ಆ ಆನಂದ ಪಡುತ್ತಿದ್ದ ಕಾರ್ಯವನ್ನು ಆದಾಮ್ ತನ್ನ ಅವಿಧೇಯತೆಯಿಂದ ಕಳ್ಕೊಂಡಿದ್ದ. ಆದ್ರೆ ಪ್ರಭು ಯೇಸು ತರ ಶಿಲುಬೆಯೇ ಮರಣ ಪುನರುತ್ಥಾನದ ಮೂಲಕ ನಾವೆಲ್ಲರೂ ಕೂಡ ಆ ಸ್ಥಾನಕ್ಕೆ ಹೋಗಲಿಕ್ಕಾಗಿ ಪ್ರಿಯರೇ, ಹಿಂದಿರುಗಿ ಮರಳಿ ಕರೆದುಕೊಂಡು ಹೋಗ್ಲಿಕ್ಕಾಗಿ ಪ್ರಭು ಯೇಸು ಕ್ರಿಸ್ತರು ನಮಗೋಸ್ಕರ ಬಲಿಯಾಗಿ ನಮಗೋಸ್ಕರ ಪುನರುತ್ಥಾನಗೊಂಡಿದ್ದು. ಹಾಲೆಲೂಯ.
ಆ ಸ್ಥಾನ ಯಾವುದು ಅಂತಂದ್ರೆ, ತಂದೆಯ ಅನ್ಯೋನ್ಯತೆಯಲ್ಲಿ ತಂದೆಯು ಸೃಷ್ಟಿ ಮಾಡಿರುವಂತ ಸಕಲದರ ಮೇಲೆ ಕೂಡ ಅಧಿಪತ್ಯವನ್ನು, ದೊರೆತನವನ್ನು ಸ್ವಾಧೀನಪಡಿಸುವ ಕೊಳ್ಳುವಂತದ್ದಾಗಿತ್ತು. ನಮ್ಮ ತಂದೆಯಾದ ದೇವರು ಆದಾಮ್ ಮತ್ತು ಹವ್ವಳನ್ನು ಸೃಷ್ಟಿಸಿ ಏದೇನ್ ತೋಟದಲ್ಲಿ ಎಲ್ಲದರ ಮೇಲೆ ದೊರೆತನ ಮಾಡಲಿಕ್ಕಾಗಿ ತಮ್ಮ ಅಧಿಕಾರ ಮತ್ತು ಶಕ್ತಿಯನ್ನು, ಆಶೀರ್ವಾದವನ್ನು ಕೊಟ್ಟು ತಾನೇ ಸೃಷ್ಟಿ ಮಾಡಿರುವಂತ ಎಲ್ಲದರ ಮೇಲೆ, ಭೂಲೋಕದ ಸರ್ವದರ ಮೇಲೂ ಅಧಿಕಾರ ಮಾಡಲಿಕ್ಕಾಗಿ ಅಧಿಕಾರ ಮತ್ತು ಶಕ್ತಿಯನ್ನು ಮನುಷ್ಯನಿಗೆ ನೀಡಿದರು. ಆದಾಮನು ತನ್ನ ಅವಿಧೇಯತೆಯಿಂದ ಆ ಅಧಿಕಾರ ಮತ್ತು ಅಧಿಪತ್ಯವನ್ನು ನಷ್ಟಪಡಿಸಿಕೊಂಡ. ಪ್ರಭು ಯೇಸು ಈ ಲೋಕಕ್ಕೆ ಬಂದಿದ್ದು ಎಲ್ಲರ ಪಾಪಗಳನ್ನು ನಿವಾರಿಸಲಿಕ್ಕೆ ಮಾತ್ರವಲ್ಲ, ಮನುಷ್ಯನು ಆ ಒಂದು ದೇವರೊಂದಿಗಿನ ಆನಂದಮಯವಾದ ಜೀವಿತವನ್ನು ಏದೇನ್ ತೋಟದಲ್ಲಿ ಅನುಭವಿಸುತ್ತಿದ್ದಂತ ಆ ಸ್ಥಾನಕ್ಕೆ ಹಿಂದಿರುಗಿ ನಮ್ಮನ್ನು ಕರೆದುಕೊಂಡು ಹೋಗ್ಲಿಕ್ಕಾಗಿ ತಂದೆಯಾದ ದೇವರು ತನ್ನ ಮಗನನ್ನು ಭೂಲೋಕಕ್ಕೆ ಕಳಿಸಿಕೊಟ್ಟಿದ್ದು. ಆಮೇನ್, ಹಲ್ಲೆಲೂಯ. ನಿಮ್ಮನ್ನು ನೀವೇ ಕ್ರೈಸ್ತರು ಎಂಬುದಾಗಿ ಕರೆದುಕೊಳ್ಳೋದಾದ್ರೆ, ನಿಮ್ಮನ್ನು ನೀವೇ ನಾನು ತಿರುಗಿ ಹುಟ್ಟಿದ್ದೇನೆ ಎಂಬುದಾಗಿ ಕರೆದುಕೊಳ್ಳುವುದಾದರೆ, ನಾನು ದೇವರ ಮಗುವಾಗಿದ್ದೇನೆ ಎಂಬುದಾಗಿ ನಿಮ್ಮನ್ನು ನೀವು ಕರೆದುಕೊಳ್ಳುವುದಾದರೆ, ನಾನು ಈ ಲೋಕದ ಪಯಣದ ನಂತರ ಸ್ವರ್ಗಕ್ಕೆ ಹೋಗುತ್ತೇನೆ ಎಂಬುದಾಗಿ ನೀವು ಅರಿತುಕೊಳ್ಳುವುದು ಮಾತ್ರವಲ್ಲ, ಅದಕ್ಕಿಂತ ಮಿಗಿಲಾಗಿ ಭೂಲೋಕದಲ್ಲಿ ಕ್ರಿಸ್ತನೊಂದಿಗೆ ತಂದೆಯ ಮಗುವಾಗಿ ಜೀವಿಸುವಾಗ, ತಿರುಗಿ ಹುಟ್ಟಿರುವಂತ ಮಗುವಾಗಿ ಜೀವಿಸುವಾಗ ನಾನು ಅನುದಿನವೂ ಕೂಡ ಸ್ವರ್ಗ ಲೋಕವನ್ನು ಈ ಭೂಲೋಕಕ್ಕೆ ಕರೆದುಕೊಂಡು ಬಂದು ಇಲ್ಲಿ ಅದನ್ನು ನಾನು ಅನುದಿನವೂ ಕೂಡ ಅನುಭವಿಸುವುದು ಮಾತ್ರವಲ್ಲ, ನನ್ನ ಮೂಲಕ ನನ್ನ ಸುತ್ತಮುತ್ತ ಇರುವಂತ ಜನರಿಗೆ ಆ ಕಾರ್ಯವನ್ನು ಪ್ರದರ್ಶಿಸುವಂಥದ್ದು ಇದು ಮುಖ್ಯವಾದದ್ದು. ನಾನು ಯಾವಾಗ ಪ್ರಿಯರೇ ಅನುದಿನವೂ ಕೂಡ ಸ್ವರ್ಗವನ್ನು ಭೂಲೋಕಕ್ಕೆ ಕರೆತಂದು ನಾವು ಯಾವಾಗ ಸುತ್ತಮುತ್ತಲಿರುವ ಜನರಿಗೆ ಅದನ್ನು ಪ್ರದರ್ಶಿಸುತ್ತೇನೋ ಆಗ ಒಂದೊಂದು ಪ್ರದರ್ಶನವೂ ಕೂಡ ಅವರನ್ನ ಕ್ರಿಸ್ತನೆಡೆಗೆ, ಕ್ರಿಸ್ತನ ಪ್ರೀತಿಯೆಡೆಗೆ, ತಂದೆಯ ಕುಟುಂಬಕ್ಕೆ ಆಹ್ವಾನಿಸುವಂತದ್ದಾಗಿದೆ. ಹಾಲೆಲೂಯ. ನಮ್ಮ ಗಮನ ನಾನು ತಂದೆಯ ಬಳಿಗೆ ಸ್ವರ್ಗ ಲೋಕಕ್ಕೆ ಹೋಗುತ್ತೇನೆ ಅದಲ್ಲ ನನ್ನ ಗಮನ. ನಾನು ಈಗಾಗ್ಲೇ ಕ್ರಿಸ್ತ ಯೇಸುವಿನ ಮೂಲಕ ತಂದೆಗೆ ನಾನು ಮಗನಾಗಿರುವುದರಿಂದ ಅನುದಿನವೂ ಕೂಡ ತಂದೆಯ ಪ್ರಸನ್ನತೆಯನ್ನು ಅನುದಿನವೂ ಕೂಡ ಅನುಭವಿಸುತ್ತಾ ಭೂಲೋಕದಲ್ಲಿ ಸ್ವರ್ಗಲೋಕವನ್ನು ಅನುಭವಿಸುವಂತದ್ದನ್ನು ನಾನು ಎಲ್ಲರಿಗೂ ಅದನ್ನ ಪ್ರದರ್ಶಿಸಬೇಕು. ನಾನು ಕ್ರೈಸ್ತನು, ನಾನು ಕ್ರೈಸ್ತಳು ಎಂಬುದಾಗಿ ಹೇಳಿಕೊಳ್ಳುವಂತ ನಮ್ಮೆಲ್ಲರ ಒಂದು ಮುಖ್ಯವಾದ ಜವಾಬ್ದಾರಿ ಏನು ಅಂತಂದ್ರೆ, ಅನುದಿನವೂ ಸ್ವರ್ಗವನ್ನು ಭೂಲೋಕಕ್ಕೆ ಕರೆತಂದು ನಮ್ಮ ಸುತ್ತಮುತ್ತಲೂ ಕೂಡ ಇರುವಂತ ಜನರಿಗೆ ತಂದೆಯ ಸ್ವರ್ಗ ಲೋಕ ಅಂದ್ರೆ ಏನು ಅನ್ನೋದನ್ನ ಎಲ್ಲರಿಗೂ ಪ್ರದರ್ಶಿಸುವಂತದ್ದು. ನಮ್ಮ ದೇವರು ಸತ್ತ ದೇವರಲ್ಲ, ಸಾವನ್ನು ಜಯಿಸಿ ಸಜೀವವಾಗಿರುವಂತ ದೇವರಾಗಿ ಪ್ರಕಟಪಡಿಸುವಂತ ಮಕ್ಕಳಾಗಿದ್ದೇವೆ. ನಮ್ಮ ದೇವರು ಸಜೀವವಾದ ದೇವರಾಗಿದ್ದಾರೆ. ಸಜೀವವಾದ ದೇವರ ಮಗುವಾಗಿ ನಾವು ಈ ಭೂಲೋಕದಲ್ಲಿದ್ದೇವೆ. ಪ್ರಭು ಕ್ರಿಸ್ತರ ಪುನರುತ್ಥಾನದ ಬಗ್ಗೆ ಅಂದ್ರೆ ಈಸ್ಟರ್ ಬಗ್ಗೆ ನಾವು ಧ್ಯಾನಿಸುವುದಾದರೆ, ಅದರ ಬಗ್ಗೆ ನಾವು ಮಾತನಾಡುವುದಾದರೆ, ಅನೇಕರು ತಮ್ಮ ಪಯಣವನ್ನು ಶಿಲುಬೆಯಲ್ಲಿ ಪ್ರಭು ಯೇಸು ಯಾವುದೆಲ್ಲವನ್ನು ಅನುಭವಿಸಿದ್ರೋ ಅಲ್ಲಿಗೆ ಮುಕ್ತಾಯಗೊಳಿಸಿ ಬಿಡುತ್ತಾರೆ. ನೋ, ನಮ್ಮ ಪಯಣವನ್ನು ಶಿಲುಬೆಯಲ್ಲಿ ಮುಕ್ತಾಯಗೊಳಿಸಬಾರದು. ಶಿಲುಬೆಯಲ್ಲಿನ ಆರಂಭದ ಕಾರ್ಯ. ಅನೇಕರು ನಮ್ಮಲ್ಲಿ ತಮ್ಮ ಗಮನವನ್ನು ಸಂಪೂರ್ಣವಾಗಿ ಶಿಲುಬೆ ಮೇಲೆ ಕೇಂದ್ರೀಕರಿಸುತ್ತಾರೆ. ಪ್ರಭು ಯೇಸು ಶಿಲುಬೆ ಮೇಲೆ ಮರಣ ಹೊಂದಿದ್ರು. ಮರಣ ಹೊಂದಿ ಅಲ್ಲೇ ಇದ್ದು ಬಿಟ್ಟಿದ್ರೆ ಅಲ್ಲೇ ಸದಾ ಕಾಲ ಇರುವಂತದ್ದು. 2 ಕೊರಿಂಥ 5ನೇ ಅಧ್ಯಾಯ ವಾಕ್ಯ 20. ಪ್ರಭು ಯೇಸು ಪುನರುತ್ಥಾನಗೊಂಡಿದ್ದೇ ನಮ್ಮನ್ನು ಮತ್ತು ನಮ್ಮನ್ನು ನೀತಿವಂತ ಮಕ್ಕಳಾಗಿ ಮಾರ್ಪಡಿಸಲಿಕ್ಕಾಗಿ. ಒಂದು ವೇಳೆ ಪ್ರಭು ಯೇಸು ಶಿಲುಬೆಯಲ್ಲಿ ಮರಣ ಹೊಂದಿ ಅಲ್ಲೇ ನಿಂತು ಹೋಗಿದ್ರೆ ನಾವು ಯಾವ ಕಾರಣಕ್ಕೂ ನೀತಿವಂತರಾಗ್ತಾ ಇರ್ಲಿಲ್ಲ. ಪುನರುತ್ಥಾನಗೊಂಡಿರೋದ್ರಿಂದ ನಾವು ಯಾವುದೇ ತಪ್ಪನ್ನು ಮಾಡದೇ ಇರುವಂತ, ಯಾವುದೇ ಪಾಪದ ಕಲೆಯೇ ಇಲ್ಲದಿರುವಂತ ದೇವರ ಮಗುವಾಗಿ, ದೇವರೊಂದಿಗೆ ಸರಿಸಮನಾಗಿ, ತಂದೆ ಮತ್ತು ಮಗನಾಗಿ ನಿಂತುಕೊಳ್ಳೋ ಸೌಭಾಗ್ಯ ಸಿಕ್ಕಿರುವಂತದ್ದು ಪ್ರಭು ಯೇಸುವಿನ ಪುನರುತ್ಥಾನದ ಮೂಲಕ. ಇದನ್ನು ಯಾವತ್ತೂ ಕೂಡ ಮರಿಬಾರ್ದು. ಪ್ರಭು ಯೇಸು ಕ್ರಿಸ್ತರು ಶಿಲುಬೆಯಲ್ಲಿ ಮರಣ ಹೊಂದಿ ಅವರು ತಮ್ಮ ಮರಣದ ಮೂಲಕ ಪಾಪ ಮತ್ತು ಮರಣದ ಮೇಲೆ ಜಯವನ್ನು ಸಾಧಿಸಿದ್ರು. ಪ್ರಭು ಯೇಸುವಿನ ಪುನರುತ್ಥಾನದ ದಿನವನ್ನು, ಪ್ರಭು ಯೇಸುವಿನ ಮರಣವನ್ನು ಜಯಿಸಿದ ದಿನವನ್ನು, ಮರಣವು ನಮ್ಮ ಮೇಲೆ, ಇಡೀ ಮಾನವ ಕುಲದ ಮೇಲೆ ದೊರೆತನ ಮಾಡುತ್ತಿದ್ದಂತ ಮರಣವು ತನ್ನ ವಿಷ ಕೊಂಡಿಯನ್ನು ಸಂಪೂರ್ಣವಾಗಿ ಕಳೆದುಕೊಂಡ ನಿರಾಯುಧವಾಗಿ ಮಾರ್ಪಟ್ಟಂತ ದಿನ, ತನ್ನ ಅಧಿಕಾರವನ್ನು ಕಳೆದುಕೊಂಡಂತ ದಿನ, ತನ್ನ ಅಧಿಪತ್ಯವನ್ನು ಕಳೆದುಕೊಂಡಂತ ದಿನ. ಪ್ರಭು ಯೇಸು thank god ಪುನರುತ್ಥಾನದ ದಿನದಲ್ಲಿ, ಈಸ್ಟರ್ ದಿನದಂದು ಜೀವಂತವಾಗಿ ಎದ್ದು ಬಂದು ಆ ವಿರೋಧಿಯಾದಂತ, ಶತ್ರುವಾಗಿದ್ದಂತ, ನಾಶಕಾರನಾಗಿದ್ದಂತ ಆ ಸೈತಾನನು ನಮ್ಮ ಮೇಲಿನ ಅಧಿಕಾರವನ್ನ ಇನ್ನೆಂದಿಗೂ ಚಲಾಯಿಸದಂತೆ ಅವನ ಅಧಿಕಾರವನ್ನು, ಅವನ ಅಧಿಪತ್ಯವನ್ನು ಪ್ರಭು ಯೇಸು ಕ್ರಿಸ್ತರ ಪುನರುತ್ಥಾನವು ಸಂಪೂರ್ಣವಾಗಿ ನಾಶಗೊಳಿಸಿದೆ. ಆ ದಿನ ನಾವು ಯಾವುದನ್ನು ಗುರುತಿಸುತ್ತದೆ ಅಂದ್ರೆ, ಯಾವುದನ್ನ ಸೂಚಿಸುತ್ತದೆ ಅಂದ್ರೆ, ಮನುಷ್ಯನ ಮೇಲೆ ದೊರೆತನ ಮಾಡುತ್ತಿದ್ದಂತ ಇಡೀ ಭೂಲೋಕವನ್ನು ತನ್ನ ಅಧೀನದಲ್ಲಿಟ್ಟುಕೊಂಡು ಮೋಸಗಾರಿಕೆಯಿಂದ ದೊರೆತನ ಮಾಡಲಿಕ್ಕಾಗಿ ಕಿತ್ತುಕೊಂಡು ಹೋಗಿದ್ನೋ ಆ ಸೈತಾನನ ಅಧಿಪತ್ಯ ನಾಶಗೊಂಡಿದ್ದು ಮಾತ್ರವಲ್ಲ, ಸೈತಾನನ ಗುಲಾಮಗಿರಿಯು ಅಂತ್ಯಗೊಂಡಂತ ದಿನವಾಗಿದೆ. ಮನುಷ್ಯನು ಆದಾಮನು ಮಾಡಿದ ಪಾಪದ ನಿಮಿತ್ತವಾಗಿ ಆದಾಮನು ಮತ್ತು ಹವ್ವಳು ಸೈತಾನನ ಗುಲಾಮಗಿರಿಗೆ ಹೋಗಿದ್ದು ಮಾತ್ರವಲ್ಲ, ಆದಾಮನಿಂದ ಬಂದಂತ ನಾವೆಲ್ಲರೂ ಕೂಡ ಸೈತಾನನ ಗುಲಾಮಗಿರಿಯಲ್ಲಿ ಜೀವಿಸುತ್ತಾ ಇದ್ವಿ. ಪ್ರಭು ಯೇಸುವಿನ ಪುನರುತ್ಥಾನವು ಮನುಷ್ಯ ಮೇಲಿನ ಸೈತಾನನ ಗುಲಾಮಗಿರಿಯನ್ನು ಅಂತ್ಯಗೊಳಿಸಿದಂತ ಕಾರ್ಯವಾಗಿದೆ. ಹಲ್ಲೆಲೂಯಾ. ನಿಮ್ಮ ಜೀವನದ ಮೇಲೆ ಅಧಿಕಾರವನ್ನು ಚಲಾಯಿಸ್ಲಿಕ್ಕಾಗಿ, ಅಧಿಪತ್ಯವನ್ನು ಚಲಾಯಿಸ್ಲಿಕ್ಕಾಗಿ ಶತ್ರುವಿಗೆ ಎಂದೆಂದಿಗೂ ಅಧಿಕಾರವನ್ನು ಕೊಡುವಂತಿಲ್ಲ. ಪ್ರಭು ಯೇಸು ಹೇಳಿದ್ದು, ಇಗೋ, ಸರ್ಪಗಳನ್ನು ಚೇಳುಗಳನ್ನು ತುಳಿಯುವುದಕ್ಕೂ ಶತ್ರುವಿನ ಸಮಸ್ತ ಶಕ್ತಿಯನ್ನು, ಸೈತಾನನ ಸಮಸ್ತ ಶಕ್ತಿಯನ್ನು ಜಯಿಸುವುದಕ್ಕೂ ನಮಗೆ ಅಧಿಕಾರವನ್ನು ಕೊಡಲಾಗಿದೆ. ಯಾವುದರ ಮೂಲಕ ಅಧಿಕಾರ ಕೊಟ್ಟಿದ್ದು? ನಮ್ಮ ಮೇಲಿನ ಅಧಿಕಾರವನ್ನು ಪ್ರಭು ಯೇಸು ಪುನರುತ್ಥಾನ ನಾಶಗೊಳಿಸಿರುವುದರಿಂದ ಅಧಿಕಾರ ಮತ್ತು ಶಕ್ತಿ ಚಾಲ್ತಿಗೆ ಬಂದಿದೆ. ಅದಕ್ಕಾಗಿ ಪ್ರಭು ಯೇಸು ಮುಂದುವರಿಸಿ ಹೇಳ್ತಾರೆ, ಯಾವುದು ಯಾವ ವಿಧದಲ್ಲಿಯೂ ಯಾವ ದಿಕ್ಕಿನಲ್ಲಿಯೂ ಯಾವ ರೀತಿಯಲ್ಲಿಯೂ ನಿಮಗೆ ಹಾನಿಯನ್ನು ಮಾಡಲಾಗದು. ಯಾವುದಾದರೂ ಏರಿಯಾದಲ್ಲಿ ನೀವು ಶತ್ರುವಿಗೆ ಅಧಿಕಾರವನ್ನು ಇವತ್ತು, ಆ ಅಧಿಕಾರವನ್ನು ಇವತ್ತು ವಾಪಸ್ ತೆಗೆದುಕೊಳ್ಳುವ ದಿನ. ನೀವು ಎಂದೆಂದಿಗೂ ನಿಮ್ಮ ಸುತ್ತಮುತ್ತಲಿನ ಪರಿಸ್ಥಿತಿಯ ಅಧೀನದಲ್ಲಿ, ಅದರ ಒತ್ತಡದ ಆ ಅಧೀನದಲ್ಲಿ ಯಾವತ್ತೂ ಜೀವಿಸಬಾರದು. ಪರಿಸ್ಥಿತಿ ಎಷ್ಟೇ ಒತ್ತಡ ತರಬಹುದು, ಶತ್ರು ಪರಿಸ್ಥಿತಿಯನ್ನು ಉಪಯೋಗಿಸಿಕೊಂಡು ಅಥವಾ ವ್ಯಕ್ತಿಗಳ ಮೂಲಕ ಒತ್ತಡವನ್ನು ನಿಮ್ಮ ಮೇಲೆ ಹೇರಬಹುದು. ನಿಮಗೆ ಗೊತ್ತಿರಬೇಕು, ಈ ಪರಿಸ್ಥಿತಿಯನ್ನು, ಈ ಒತ್ತಡವನ್ನು ಈಗಾಗಲೇ ನನ್ನ ಪ್ರಭು ಯೇಸು ನನಗೋಸ್ಕರ ಜಯಿಸಿರುವುದರಿಂದ, ಹೇ ಸೈತಾನನೇ, ಈ ಪರಿಸ್ಥಿತಿಯನ್ನ ಅಥವಾ ಈ ಒತ್ತಡವನ್ನು ನಾನು ಜಯಿಸಿರುವುದು ಮಾತ್ರವಲ್ಲ, ನನ್ನ ಮೇಲೆ ಒತ್ತಡ ಹೇರುತ್ತಿದ್ದರೂ ಕೂಡ ಜಯಶಾಲಿಯಾಗಿದ್ದೇನೆ. ಯಾಕೆಂದ್ರೆ ನಾನು ಕ್ರಿಸ್ತನಲ್ಲಿ ಈಗಾಗಲೇ ಒಂದಾಗಿರುವುದರಿಂದ. ಹಲ್ಲೆಲೂಯ. ಬೇರೆ ಯಾವ ವ್ಯಕ್ತಿಗಳನ್ನಾಗಲಿ ವಿಶ್ವಾಸಿಗಳನ್ನಾಗಲಿ ನೀವು ಯಾವ ಕಾರಣಕ್ಕೂ ನಮ್ಮ ಜೀವನಕ್ಕೆ ಉದಾಹರಣೆಯಾಗಿ ತೆಗೆದುಕೊಳ್ಳಬಾರದು. ಅನೇಕ ಸಂದರ್ಭದಲ್ಲಿ ನಾವು ಏನು ಮಾಡುತ್ತೇವೆ ಅಂದರೆ, ಈ ವಾಕ್ಯ ಹೇಳ್ತಾ ಇದ್ರು, ಅದಕ್ಕೋಸ್ಕರ ಅವರಿಗೆ ಕೇಳುವಂತ ಕಳುವಾದಂತ ಆಭರಣಗಳು ಸಿಕ್ತಂತೆ, ಅದಕ್ಕೋಸ್ಕರ ಬ್ರದರ್ ಅವರು ಈ ವಾಕ್ಯ ಹೇಳ್ತಾ ಇದ್ರು, ಅದಕ್ಕೋಸ್ಕರ ಅವರಿಗೆ ಕಳುವಾದ ಆಭರಣಗಳು ಸಿಕ್ತಂತೆ, ಅದಕ್ಕೋಸ್ಕರ ಬ್ರದರ್ ನಾನು ಕೂಡ ಆ ವಾಕ್ಯ ನಂಬಿದ್ದೇನೆ. ನನ್ನ ಜೀವನದಲ್ಲೂ ಕೂಡ ಕೆಲವೊಂದು ವಸ್ತುಗಳು ಕಳುವಾಗಿದೆ. ಖಂಡಿತವಾಗಿಯೂ ಈ ವಾಕ್ಯ ಅವರ ಜೀವನದಲ್ಲಿ ಕೆಲಸ ಮಾಡಿದ ಮೇಲೆ ನನ್ನ ಜೀವನದಲ್ಲೂ ಕೆಲಸ ಮಾಡೇ ಮಾಡ್ತದೆ. ದೇವರು ತನ್ನ ವಾಕ್ಯದಲ್ಲಿ ನುಡಿದ ಮೇಲೆ ಅವರು ಏನನ್ನ ಬಾಯಿ ತೆರೆದು ನುಡಿತಾರೋ ಅವರು ಇನ್ನು ಮುಂದೆ ನುಡಿಯುವುದಿಲ್ಲ. ಈಗಾಗ್ಲೇ ಆಧ್ಯಾತ್ಮಿಕ ಲೋಕದಲ್ಲಿ ನೆರವೇರುವಂತದ್ದನ್ನ ಈಗಾಗ್ಲೇ ದೇವರ ವಾಕ್ಯವು ಪರಲೋಕದಲ್ಲಿ ಈಗಾಗ್ಲೇ ಸಂಪೂರ್ಣವಾಗಿ ನೆರವೇರಿದೆ. ಪ್ರಭು ಯೇಸು ಕ್ರಿಸ್ತರು ನಮ್ಮ ಅತ್ಯುನ್ನತ ಉದಾಹರಣೆಯಾಗಿದ್ದಾರೆ. ಅವರು ಎಂಥ ಪರಿಸ್ಥಿತಿ ಬಂದರೂ ಕೂಡ, ಅವರ ಜೀವನದಲ್ಲಿ ಎಂಥ ಪರಿಸ್ಥಿತಿ ಬಂದರೂ ಕೂಡ, ಅವರ ಜೀವನದಲ್ಲಿ ಎಂಥ ಘೋರವಾದ ಕಾರ್ಯಗಳು ನೆರವೇರಿಸಿದ್ರೂ ಕೂಡ, ಎಂತಹ ಪರಿಸ್ಥಿತಿ ಬಂದ್ರೂ ಕೂಡ, ಭಯಾನಕ ಪರಿಸ್ಥಿತಿ ಬಂದ್ರೂ ಕೂಡ, ಅವೆಲ್ಲದರ ಮೇಲೆ ದೊರೆತನವನ್ನು ಚಲಾಯಿಸಿ ಆ ಪರಿಸ್ಥಿತಿಯನ್ನು ತನ್ನ ವಶಕ್ಕೆ ಪಡ್ಕೊಂಡು ಆ ಪರಿಸ್ಥಿತಿಯನ್ನು ಅಧೀನಪಡಿಸಿಕೊಂಡ್ರು. ಪ್ರಭು ಯೇಸು ಶತ್ರುವಿನ ದಾಳಿಯನ್ನು ಎದುರಿಸುವಾಗ, ಸೈತಾನನನ್ನು ಎದುರಿಸುವಾಗ, ಈ ಒಂದು ರೋಗಿಗಳು ತನ್ನ ಬಳಿಗೆ ಬಂದು ಆ ರೋಗಿಗಳ ಮೇಲೆ ದೊರೆತನ ಮಾಡುತ್ತಿದ್ದುದನ್ನ ಪ್ರಭು ಯೇಸು ಎದುರಿಸುವಾಗ, ಅದೇ ರೀತಿ ಸತ್ತ ಮೃತ ಶರೀರವನ್ನು ಕಂಡಾಗಲೂ ಕೂಡ, ಸಮುದ್ರದ ಅಲೆಯನ್ನು ಎದುರಿಸಿದಾಗಲೂ ಕೂಡ, ಅವರನ್ನು ತರ್ಕ ಮಾಡುವಂತ ಸಂದಿಗ್ಧಗಳು ಬಂದಾಗಲೂ ಕೂಡ, ಎಲ್ಲದರ ಮೇಲೆ ದೊರೆತನ ಮಾಡಿ ಎಲ್ಲವನ್ನೂ ಕೂಡ ತಮ್ಮ ಸ್ವಾಧೀನದಲ್ಲಿರಿಸಿಕೊಂಡ್ರು. ಪ್ರತಿಯೊಂದು ಪರಿಸ್ಥಿತಿಯ ಮೇಲೆ ಅಧಿಕಾರ ಚಲಾಯಿಸಿದ್ರು. ಆ ಪರಿಸ್ಥಿತಿ ಕೂಡ ಯಾವ ಕಾರಣಕ್ಕೂ ಅವರ ಮೇಲೆ ದೊರೆತನ ಮಾಡಲಿಕ್ಕೆ ಯಾವ ಕಾರಣಕ್ಕೂ ಅನುಮತಿ ಕೊಡಲಿಲ್ಲ. ಪ್ರಭು ಯೇಸು ತಮ್ಮ ಶಿಷ್ಯರೊಂದಿಗೆ ಈಚೆ ದಡದಿಂದ ಆಚೆ ದಡಕ್ಕೆ ದೋಣಿಯಲ್ಲಿ ಹಾದು ಹೋಗುವಾಗ ದೋಣಿ ಮುಳುಗಿ ಹೋಗುವಷ್ಟು ಮಟ್ಟಿಗೆ ನೀರು ತುಂಬಿ ಹೋಗಿದೆ. ದೋಣಿಯಲ್ಲಿ ದೋಣಿಯ ಹಿಂದೆ ಪ್ರಭು ಯೇಸು ಕ್ರಿಸ್ತರು ದಿಂಬುವರೆಗೆ ಗಾಢವಾದ ನಿದ್ರೆಯಲ್ಲಿದ್ದಾರೆ. ಅವರು ಯಾವ ಕಾರಣಕ್ಕೂ ಶಿಷ್ಯರು ಹೋಗಿ, ಗುರುವೇ, ನಾವು ಸತ್ತು ಹೋಗಿದ್ದೇವೆ, ನಾವು ಸತ್ತು ಹೋಗುತ್ತಿದ್ದೇವೆ, ನಮ್ಮ ಪ್ರಜ್ಞೆ ನಿಮಗಿಲ್ವಾ? ಶಿಷ್ಯರ ಮಟ್ಟಿಗೆ ದೋಣಿಯಲ್ಲಿ ನೀರು ತುಂಬಿ ಹೋಗಿದ್ರೂ ಕೂಡ, ಸಮುದ್ರದ ಅಲೆಗಳು ಬಂದು ಅಪ್ಪಳಿಸಿ ನೀರು ತುಂಬಿ ಹೋಗಿದ್ರು ಕೂಡ ಪ್ರಭು ಯೇಸು ಗಾಢವಾದ ನಿದ್ರೆಯಲ್ಲಿದ್ರು. ಸಮುದ್ರದ ಅಲೆಗಳ ನೀರು ಮೇಲೆ ಬರಬಹುದು, ಬಟ್ ನನ್ನ ಮೇಲೆ ಬರುವಂತ ನೀರು ಅಲೆಗಳು ನನ್ನನ್ನು ಯಾವ ಕಾರಣಕ್ಕೂ ಮುಳುಗಿಸಲಿಕ್ಕೆ ಅವುಗಳಿಗೆ ಅಧಿಕಾರವಿಲ್ಲ. ಪ್ರಭು ಯೇಸು ಮೊದಲೇ ಮನವರಿಕೆ ಮಾಡಿಕೊಂಡ್ರು, ಒಂದು ವಿಷಯವನ್ನು ಮೊದಲೇ ಮನವರಿಕೆ ಮಾಡಿಕೊಂಡ್ರು. ತಂದೆ ನನಗೆ ಆಲ್ರೆಡಿ ಆಚೆ ದಡಕ್ಕೆ ಹೋಗಿ ಅಲ್ಲಿರುವಂತ ದೆವ್ವ ಪೀಡಿತ ವ್ಯಕ್ತಿಗೆ ಬಿಡುಗಡೆ ಕೊಡುವುದನ್ನ ಆಲ್ರೆಡಿ ತೋರಿಸಿದ್ರು. ತಂದೆಯ ಯೋಜನೆಯನ್ನು ಕೈಕೊಂಡು ನಡೆಯುತ್ತಾ ಯೋಜನೆ ಪರಿಪೂರ್ಣಗೊಳಿಸ್ಲಿಕ್ಕಾಗಿ ಹೋಗುವಂತ ಮಾರ್ಗದಲ್ಲಿ ಅವರ ಜೀವನದಲ್ಲಿ ದೊಡ್ಡ ಅಲೆ, ಸಮುದ್ರದ ಅಲೆಗಳು ಅಪ್ಪಳಿಸಿ ಈ ಸಮುದ್ರದ ಅಲೆಗಳು ಅವರ ಮೇಲೆ ಹಾದು ಬಂದಿದೆ. ಆದರೂ ಕೂಡ ಅದರ ಮಧ್ಯದಲ್ಲಿ ವಿಶ್ರಾಂತಿಯಿಂದ ಗಾಢ ನಿದ್ರೆಯಲ್ಲಿದ್ರು. ಅವರಿಗೆ ಒಂದು ಸತ್ಯ ಗೊತ್ತಿತ್ತು, ಈ ಒಂದು ಸಮುದ್ರದ ಅಲೆ ನನ್ನ ಮೇಲೆ ಬರಬಹುದು, ಸಮುದ್ರದ ನೀರು ನನ್ನ ಮೇಲೆ ಬರಬಹುದು, ಆದರೆ ನೀರಿಗಾಗಲಿ ಅಲೆಗಾಗಲಿ ನನ್ನ ಮೇಲೆ ಯಾವುದೇ ದೊರೆತನ ಮಾಡಲಿಕ್ಕಾಗಲಿ ಅಧಿಪತ್ಯ ಚಲಾಯಿಸಲಿಕ್ಕಾಗಿ ಅದಕ್ಕೆ ಯಾವುದೇ ಶಕ್ತಿ ಇಲ್ಲ. ನಾನು ಅವುಗಳೆಲ್ಲದರ ಮೇಲೆ ದೊರೆತನ ಮಾಡುವಂತ ಅಧಿಕಾರ ಹೊಂದಿದ್ದೇನೆ. ನಿಮ್ಮ ಮೇಲೆ ಅನೇಕ ಪರಿಸ್ಥಿತಿಗಳು, ನಿಮ್ಮ ಜೀವನದ ಮೇಲೆ ಅನೇಕ ಪರಿಸ್ಥಿತಿಗಳು, ಇವು ನಿಮ್ಮ ಶರೀರದಲ್ಲಿ ಅನೇಕ ರೋಗದ ಅವಸ್ಥೆಗಳು ಮೇಲೆ ಆವರಿಸಿಕೊಳ್ಳಬಹುದು, ನಿಮ್ಮ ಜೀವನವನ್ನು ಆವರಿಸಿಕೊಳ್ಳಬಹುದು, ಕೊಂಡಿರಬಹುದು. But praise be to God, ಇವತ್ತು ಗುಡ್ ನ್ಯೂಸ್ ಹೇಳ್ತಾ ಇದ್ದಾರೆ ಬ್ರದರ್. ಅವುಗಳು ಯಾವುದಕ್ಕೂ ನಿಮ್ಮ ಮೇಲೆ ದೊರೆತನ ಮಾಡಲಿಕ್ಕೆ ಯಾವುದೇ ಅಧಿಕಾರವಾಗಲಿ ಶಕ್ತಿ ಆಗಲಿ ಇಲ್ಲವೇ ಇಲ್ಲ. ಎಲ್ಲವೂ ಈಗಾಗ್ಲೇ ಅಧಿಕಾರವನ್ನು ಶಕ್ತಿಯನ್ನು ಕಳ್ಕೊಂಡಿವೆ. ಪ್ರಭು ಯೇಸು ಯಾವ ರೀತಿ ಭೂಮಿಯ ಮೇಲೆ ಎಲ್ಲದರ ಮೇಲೆ ಹೇಗೆ ದೊರೆತನ ಮಾಡಿದ್ರೋ ಅದೇ ತರ ಪ್ರಿಯರೇ, ನಾನು ಮತ್ತು ನೀವು ಕ್ರಿಸ್ತ ಯೇಸುವಿನಲ್ಲಿ ಇರೋದ್ರಿಂದ ನಾನು ಮತ್ತು ನೀವು ಕೂಡ ನಮ್ಮ ಅಧಿಕಾರ ಏನು, ನಮ್ಮ ಅಧಿಪತ್ಯ ಏನು, ಇದನ್ನು ಕಲ್ತುಕೊಂಡು ಎಲ್ಲದರ ಮೇಲೆ ದೊರೆತನ ಮಾಡುವಂತ ಮಕ್ಕಳಾಗಿ ಜೀವಿಸಬೇಕು ಎಂಬುದಾಗಿ ಪ್ರಭು ಯೇಸುವಿನ ಬಯಕೆಯಾಗಿದೆ. ನಮ್ಮೆಲ್ಲರಿಗೂ ಮೊದಲೇ ಪೂರ್ವ ನಿರ್ಧರಿತ ಒಂದು ಗುರಿಯನ್ನು ದೇವರು ನಿಗದಿ ಮಾಡಿಟ್ಟಿದ್ದಾರೆ.
ದೇವರು ತಾಯ ಗರ್ಭದಲ್ಲಿ ನಮ್ಮನ್ನು ರೂಪಿಸುವ ಮೊದಲೇ ನಮಗೋಸ್ಕರ ನಿಮಗೋಸ್ಕರ ಒಂದು ನಿರ್ದಿಷ್ಟವಾದ ಯೋಜನೆಯನ್ನು, ನಿರ್ದಿಷ್ಟವಾದ ಗುರಿಯನ್ನು, ನಿರ್ದಿಷ್ಟವಾದಂತ ಒಂದು ಉದ್ದೇಶವನ್ನು ನಮಗೋಸ್ಕರ ಹೊಂದಿದ್ದಾರೆ. ದೇವರು ದೇವರ ನಿರ್ದಿಷ್ಟವಾದ ಯೋಜನೆಯನ್ನು, ನಿರ್ದಿಷ್ಟವಾದ ಗುರಿಯನ್ನು ನಮ್ಮ ಮೇಲೆ ಹಾಕಿಕೊಂಡಿದ್ದಾರೆ. ದೇವರು ನನ್ನನ್ನು ಮತ್ತು ನಿಮ್ಮನ್ನು ಕರೆದಿದ್ದಾರೆ. ದೇವರ ಕರೆಯನ್ನು ಹೊಂದಿರುವಂತಹ ನಾನು ಮತ್ತು ನೀವು ಕ್ರಿಸ್ತ ಯೇಸುವಿನಲ್ಲಿ ತಂದೆಯ ಯೋಜನೆಗೆ ಬಾಧ್ಯಸ್ಥರಾಗಿರುವಂತಹ ನಾನು ಮತ್ತು ನೀವು ನಮ್ಮ ಸುತ್ತಮುತ್ತಲು ಏನೇ ಸಂಭವಿಸಿದ್ರೂ ಕೂಡ ನಾವು ತವಕ ಪಡಬೇಕಾಗಿಲ್ಲ ಅಥವಾ ಚಿಂತೆಗೆ ಒಳಗಾಗಬೇಕಾಗಿಲ್ಲ, ಭಯಪಡಬೇಕಾಗಿಲ್ಲ. ಯಾಕೆಂದ್ರೆ ಪ್ರೈಸ್ ಬಿ ಟು ಗಾಡ್, ಒಂದು ವಿಷಯ ನಿಮ್ಮ ಹೃದಯದಲ್ಲಿ ಆಳವಾಗಿ ನಾಟಿರಬೇಕು. ಏನು ಅಂತಂದ್ರೆ, ನಿಮ್ಮ ಸುತ್ತಮುತ್ತಲು ಏನೇ ಭಯಾನಕವಾದ ಪರಿಸ್ಥಿತಿಗಳು ಸಂಭವಿಸಿದರೂ ಕೂಡ, ನಿಮ್ಮ ಜೀವನದಲ್ಲಿ ಇವತ್ತೂ ಕೂಡ ಯಾವುದಾದರೂ ಸಮಸ್ಯೆಯಲ್ಲಿ ಒದ್ದಾಡ್ತಾ ಇದ್ರೂ ಕೂಡ, ಆ ಎಲ್ಲ ಬ್ಯಾಡ್ ನ್ಯೂಸ್ ಮಧ್ಯದಲ್ಲಿ, ಬ್ಯಾಡ್ ರಿಪೋರ್ಟ್ ಮಧ್ಯದಲ್ಲಿ, ಆ ಕಷ್ಟ ಸಂಕಷ್ಟದ ಮಧ್ಯದಲ್ಲಿ, ಆ ಸಮುದ್ರದ ಅಲೆಗಳ ಮಧ್ಯದಲ್ಲಿ ನಾನು ನಿಮಗೊಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೇನೆ. ಆ ಗುಡ್ ನ್ಯೂಸ್ ಏನು ಅಂತಂದ್ರೆ, ಎಲ್ಲ ಪರಿಸ್ಥಿತಿಯ ಮಧ್ಯದಲ್ಲೂ ಕೂಡ ನಮ್ಮ ತಂದೆ ದೇವರು ನಮ್ಮೊಂದಿಗಿದ್ದಾರೆ ಎಂಬ ಪ್ರಜ್ಞೆಯೊಂದಿಗೆ ನಾವು ನೀವು ಜೀವಿಸಬೇಕೆಂಬುದಾಗಿ. Praise God, hallelujah, hallelujah, ಸ್ತೋತ್ರ, ಹಾಲೆಲೂಯಾ.